ಹೋರಾಟಕ್ಕೆ ಸೆಪ್ಟೆಂಬರ್ 13ಕ್ಕೆ 34 ವರ್ಷದ ಪಾದಾರ್ಪಣೆ. ಹೋರಾಟಕ್ಕೆ ಸ್ಪಂದನೆ ದೊರಕಿಲ್ಲ. ಜಿಲ್ಲೆಯ 88,543 ಕುಟುಂಬ ಹಕ್ಕಿನ ನಿರೀಕ್ಷೆಯಲ್ಲಿದೆ. ರವೀಂದ್ರ ನಾಯ್ಕ್. ಅರಣ್ಯ ಭೂಮಿಯ ಮೇಲೆ ವಾಸ್ತವ್ಯ ಮತ್ತು ಸಾಗುವಳಿಗೆ ಅವಲಂಬಿತವಾಗಿರುವ ಅರಣ್ಯವಾಸಿಗಳು ಭೂಮಿ ಹಕ್ಕಿನ ಸಂಬಂಧಿಸಿ ಸಾಂಘಿಕ ಮತ್ತು ಕಾನೂನಾತ್ಮಕ ಹೋರಾಟವು ಸೆಪ್ಟೆಂಬರ್ 13ಕ್ಕೆ ಹೋರಾಟದ 34ನೇ ವರ್ಷದ ಪಾದಾರ್ಪಣೆಗೊಳ್ಳುತ್ತಿದೆ. ಜಿಲ್ಲೆಯ 88,543 ಅರಣ್ಯವಾಸಿಗಳ ಕುಟುಂಬಗಳು ಹಕ್ಕಿನ ನಿರೀಕ್ಷೆಯಲ್ಲಿದ್ದಾರೆ. ಸಾಗುವಳಿ ಹಕ್ಕಿಗಾಗಿ ಕಾನೂನು ಹೋರಾಟ, ಅರಣ್ಯವಾಸಿಗಳ ಸಿಬ್ಬಂದಿಗಳ ದೌರ್ಜನ್ಯ, ಹಿಂಸೆ ಮತ್ತು ಸಾಗುವಳಿಗೆ ಆತಂಕದೊಂದಿಗೆ ಜೀವನ ಪೂರ್ತಿ ದುಡಿದ ಹಣವನ್ನು ಅರಣ್ಯ ಭೂಮಿ ಅಭಿವೃದ್ಧಿಗೆ ವ್ಯಯ ಮಾಡಿದ್ದಾರೆ. ಒಂದು ಕಡೆ ರಾಜಕೀಯ ವ್ಯವಸ್ಥೆಯಲ್ಲಿ ಭೂಮಿ ಹಕ್ಕಿನ ನಿರೀಕ್ಷೆಯಲ್ಲಿ ಅರಣ್ಯವಾಸಿಗಳು ಇದ್ದರೆ, ಅನಧಿಕೃತ ಅರಣ್ಯವಾಸಿಗಳನ್ನ ಒಕ್ಕಲೆಬ್ಬಿಸಲು ಸುಪ್ರೀಂ ಕೋರ್ಟ್ನ ನಿರ್ದೇಶನಕ್ಕೆ ಆತಂಕದಲ್ಲಿ ಇನ್ನೊಂದೆಡೆ ಇದ್ದಾರೆ. ಜಿಲ್ಲೆಯ 1/3ರಷ್ಟು ಜನಸಂಖ್ಯೆ ಅರಣ್ಯವಾಸಿಗಳು ಇಂದಿನವರೆಗೆ ಅರಣ್ಯ ಭೂಮಿಯ ಮರೀಚಿಕೆಯಂತಾಗಿದೆ ಎಂದರೆ ತಪ್ಪಾಗಲಾರದು. ಕಳೆದ 3 ದಶಕದಿಂದ ಅರಣ್ಯ ಹಕ್ಕು ಮಂಜೂರಿಗೆ ಸಂಬಂಧಪಟ್ಟಂತೆ ಕಾಲಕಾಲದಲ್ಲಿ 13 ಸಾರಿ ಅರ್ಜಿ ಸ್ವೀಕರಿಸಲಾಗಿದೆ. ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದು 18 ವರ್ಷಗಳಾದರೂ ಇಂದಿನವರೆಗೆ ಕಾನೂನು ಅನುಷ್ಠಾನಗೊಂಡಿಲ್ಲ. 80,000ಕ್ಕೂ ಮಿಕ್ಕಿ ಅರಣ್ಯವಾಸಿಗಳಿಂದ ಅರ್ಜಿಯನ್ನು ಸ್ವೀಕರಿಸಲಾಗಿದೆ. 1978ರ ಪೂರ್ವದ 2513 ಅರಣ್ಯವಾಸಿಗಳಿಗೆ ಮಂಜೂರಿ ಅರ್ಹತೆ ಇದ್ದರೂ ಹಕ್ಕುಪತ್ರ ವಿತರಣೆಯಾಗಿಲ್ಲ. ಅರಣ್ಯ ಸಂರಕ್ಷಣಾ ಕಾಯಿದೆ 1980ರ ಪೂರ್ವದ 6156ಕ್ಕಿಂತ ಮಿಕ್ಕ ಸಾಗುವಳಿದಾರರಿಗೆ ಕಾಯಂ ಲಾಗಣಿ ಹಕ್ಕುಪತ್ರದ ನಿರೀಕ್ಷೆಯಲ್ಲಿದ್ದಾರೆ. ಮಾರ್ಚ್ 2015ರಲ್ಲಿ ಎಕರೆಗಿಂತ ಕಡಿಮೆ ಇರುವ ಅರಣ್ಯ ಒತ್ತುದಾರರಿಗೆ ಪುನರ್ವಸತಿ ಮತ್ತು ಪುನರ್ ವ್ಯವಸ್ಥೆ ಪ್ಯಾಕೇಜ್ ಕಲ್ಪಿಸುವ ಸರ್ಕಾರದ ಹಂತದಲ್ಲಿದೆ. ಪರಿಶೀಲನೆಗೆ ಇಂದಿನವರೆಗೂ ಪ್ರಗತಿ ಹೊಂದಿಲ್ಲ. ಅರಣ್ಯವಾಸಿಗಳ ಪರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಂಜೂರಿಗೆ ಸಂಬಂಧಿಸಿದ ಸ್ಪಷ್ಟ ನೀತಿ ಬರಬೇಕಾಗಿದೆ. ಇಲ್ಲದಿದ್ದಲ್ಲಿ ಸುಪ್ರೀಂ ಕೋರ್ಟ್ನಿಂದ ಅನಧಿಕೃತ ಒತ್ತುದಾರರೆಂದು ಒಕ್ಕಲೆಬ್ಬಿಸುವ ಭೀತಿಯಲ್ಲಿ ಅರಣ್ಯವಾಸಿಗಳು ಇದ್ದಾರೆ. ಕಳೆದ 33 ವರ್ಷಗಳಲ್ಲಿ 5,000ಕ್ಕೂ ಮಿಕ್ಕ ಸಂಘಟನಾತ್ಮಕ ಹೋರಾಟ, ಪಾದಯಾತ್ರೆ, ಅರಣ್ಯ ಕಾನೂನು ಜಾಗೃತಿ ಮತ್ತು ವಿಭಿನ್ನವಾದ ಸಂಘಟನೆಯೊಂದಿಗೆ ನಿರಂತರ ಹೋರಾಟದ ಹೆಜ್ಜೆಗಳು ದಾಖಲಾರ್ಹ ಅಂಶವಾಗಿದೆ. ಹೋರಾಟದ ಹೆಜ್ಜೆಗಳು ಅರಣ್ಯವಾಸಿಗಳ ಜಾಗೃತೆಗೆ ಹಾಗೂ ಆಡಳಿತ ವ್ಯವಸ್ಥೆಗೆ ಎಚ್ಚರಿಕೆ ಮೂಡಿಸುವಲ್ಲಿ ಮಹತ್ವದ ಪಾತ್ರ ನಿರ್ವಹಿಸಿದೆ. ಪ್ರತಿ ವರ್ಷ ಅರಣ್ಯವಾಸಿಗಳು ಪರಿಸರ ಜಾಗೃತಿ ಮೂಡಿಸುವ ಉದ್ದೇಶದಿಂದ ದಶಲಕ್ಷ ಗಿಡವ ಅಭಿಯಾನವನ್ನು ಸಂಘಟಿಸಿರುವುದು ವಿಶೇಷವಾದ ಕಾರ್ಯಕ್ರಮ. ಅರಣ್ಯವಾಸಿಗಳಿಗೆ ಪರಿಸರ ಜ್ಞಾನ ವೃದ್ಧಿಸುವಲ್ಲಿ ಗಿಡ ನೆಡುವ ಅಭಿಯಾನ ಪ್ರಶಂಸನೀಯ ಕಾರ್ಯವಾಗಿದೆ. ಸುಪ್ರೀಂ ಕೋರ್ಟ್ ತೂಗುಗತ್ತಿ. ಪರಿಸರವಾದಿ ಸಂಘಟನೆಗಳು ಅರಣ್ಯ ಹಕ್ಕು ಕಾಯ್ದೆಯ ಮೌಲ್ಯತೆಯನ್ನ ಪ್ರಶ್ನಿಸಿ ಮತ್ತು ಅನಧಿಕೃತ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸುವ ಸಂಬಂಧಿಸಿ ಸಾಮಾಜಿಕ ಹಿತಾಸಕ್ತಿ ಅರ್ಜಿ ಒಕ್ಕಲೆಬ್ಬಿಸುವ ದಿಶೆಯಲ್ಲಿ ಅರಣ್ಯವಾಸಿಗಳ ಮೇಲೆ ಸುಪ್ರೀಂ ಕೋರ್ಟಿನ ತೂಗುಗತ್ತಿ ಆತಂಕಕ್ಕೆ ಕಾರಣವಾಗಿದ್ದು ಇರುತ್ತದೆ. ಹೋರಾಟಗಾರರ ವೇದಿಕೆಯು 2019 ಸೆಪ್ಟೆಂಬರ್ನಲ್ಲಿ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಅವಶ್ಯ ಪಕ್ಷಗಾರರಾಗಿ ಈ ಪ್ರಕರಣದಲ್ಲಿ ಸೇರ್ಪಡೆಗೊಂಡು ಅರಣ್ಯವಾಸಿಗಳ ಪರ ನಿಲುವು ವ್ಯಕ್ತಪಡಿಸಿರುವುದು ದಾಖಲಾರ್ಹ ಅಂಶ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಸೂಪರ್ ಕಾರ್ ಗ್ಯಾರೇಜ್ ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.